इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ದೇವದುರ್ಗ ತಾಲೂಕಿನಿಂದ ಪ್ರತ್ಯೇಕಿಸಿ ಹೊಸದಾಗಿ ರಚಿಸಲಾಗಿರುವ ಅರಕೇರಾ ತಾಲೂಕಿಗೆ ಹಲವು ಗ್ರಾಮಗಳನ್ನು ಅವೈಜ್ಞಾನಿಕವಾಗಿ ಗ್ರಾಮಸ್ಥರ ಆಕ್ಷೇಪ ಹಾಗೂ ವಿರೋಧವನ್ನು ಲೆಕ್ಕಿಸದೆ ಸೇರ್ಪಡೆಗೊಳಿಸಲಾಗಿದೆ ಎಂದು ಹಿರಿಯ ಮುಖಂಡ ಶರಣಗೌಡ ಸುಂಕೇಶ್ವರಹಾಳ್ ಅವರು ಅಸಮಾಧಾನ ಹೊರಹಾಕಿದರು. ಇಂದು ನಗರದಲ್ಲಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರಕೇರಾ ನೂತನ ತಾಲೂಕಿಗೆ ಸೇರಿಸಲಾದ ರಾಮದುರ್ಗ, ಪಲಕನಮರಡಿ, ಮುಂಡರಗಿ, ಹೊಸೂರು, ಸಿದ್ದಾಪುರ, ಗಾಣದಾಳ, ಮಲ್ದಕಲ್ ಸೇರಿದಂತೆ ಹಲವಾರು ಗ್ರಾಮಗಳು ದೇವದುರ್ಗ ತಾಲೂಕಿಗೆ ಅತ್ಯುತ್ತಮ ಸಂಪರ್ಕ ಹೊಂದಿವೆ. ಹೀಗಾಗಿ ಹೊಸ ತಾಲೂಕಿಗೆ ಸೇರ್ಪಡೆಗೊಳಿಸಿರುವುದು ಹಲವು ತೊಂದರೆಗಳನ್ನು ಅನುಭವಿಸುವಂತಾಗಿದೆ. ಈ ಸಂಬಂಧ ಈ ಗ್ರಾಮಗಳ ಗ್ರಾಮ ಪಂಚಾಯಿತಿಗಳ ಸಾಮಾನ್ಯ ಸಭೆಗಳಲ್ಲಿ ಅರಕೇರಾ ತಾಲೂಕಿಗೆ ನಮ್ಮ ಗ್ರಾಮಗಳನ್ನು ಸೇರ್ಪಡೆ ಮಾಡಕೂಡದು ಎಂಬ ನಿರ್ಣಯ ಕೈಗೊಂಡು ಜಿಲ್ಲಾಧಿಕಾರಿಗೆ ಸಲ್ಲಿಸಲಾಗಿದೆ. ಹಿಂದಿನ ಶಾಸಕರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸುಳ್ಳು ಅಂತರದ ಮಾಹಿತಿ ನೀಡಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ತಾವು ಬಯಸಿದಂತೆ ನೂತನ ತಾಲೂಕು ರಚಿಸಿದ್ದಾರೆ ಎಂಬ ಆರೋಪವನ್ನು ಅವರು ಮಾಡಿದರು. ಅರಕೇರಾ ತಾಲೂಕು ಕೇಂದ್ರದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ರೈತರು ಪಹಣಿ ಸೇರಿದಂತೆ ದಿನನಿತ್ಯದ ಸರ್ಕಾರಿ ಸೇವೆಗಳಿಗಾಗಿ ದೂರ ದೂರಿಗೆ ಅಲೆದಾಡಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮಸ್ಥರಿಗೆ ಅರವತ್ತು ಕಿಲೋಮೀಟರ್ ದೂರದ ಸರ್ಕಾರಿ ಕಚೇರಿಗೆ ಹೋಗಬೇಕಾಗುತ್ತಿದೆ. ಅದೇ ದೇವದುರ್ಗಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ಕ್ರಮಿಸಬಹುದಾಗಿ ಅರಕೇರಾ ಭಾಗಕ್ಕೆ ಸಾರಿಗೆ ವ್ಯವಸ್ಥೆ ಇಲ್ಲದಿದ್ದರೂ ಪ್ರಮುಖ ಸಮಸ್ಯೆಯಾಗಿದೆ ಎಂದರು. ರಾಮದುರ್ಗ ಮತ್ತು ಮಲ್ದಕಲ್ ಗ್ರಾಮ ಪಂಚಾಯಿತಿಗಳನ್ನು ತಕ್ಷಣವೇ ದೇವದುರ್ಗ ತಾಲೂಕಿಗೆ ಮರಳಿಸುವಂತೆ ಆಗ್ರಹಿಸಿದರು.
ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದರೆ, ದೇವದುರ್ಗ ತಾಲೂಕಿನಲ್ಲಿ ತಮ್ಗೆ ಗೊತ್ತಿರುವಂತೆ ನೂತನ ಅರಕೇರಿ ತಾಲೂಕು ರಚನೆ ಆಗಿರತಕ್ಕಂಥದ್ದು ತಮಗೆ ತಿಳಿದಿರೋಂಥ ವಿಷಯ. ಸೊ ಆ ಅರಕೇರಿ ತಾಲೂಕಿನಲ್ಲಿ ಅನೇಕ ಗ್ರಾಮಗಳು, ಸುಮಾರು ಎಂಟು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಗಡಿಭಾಗದ ಗ್ರಾಮಗಳನ್ನು ಸೇರಿಸ್ಕೊಂಡಿರ್ತಕ್ಕಂಥ ತಮಗೆಲ್ಲ ತಿಳಿದಿರೋಂಥದ್ದು. ಹಾಗಾಗಿ ಆ ಗ್ರಾಮಗಳನ್ನು ನೂತನ ಅರಕೇರಿನ ತಾಲೂಕಿನಿಂದ ಕೈಬಿಟ್ಟು ಯಥಾಸ್ಥಿತಿಯಾಗಿ ದೇವದುರ್ಗ ತಾಲೂಕಿನಲ್ಲಿ ಮರು ಸೇರ್ಪಡೆ ಮಾಡಬೇಕನ್ನುವಂಥದ್ದು ತಾವು ತಮ್ಮ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದು ಇವತ್ತಿನ ವಿಷಯ. ಯಾಕಂದರೆ ಈಗ ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಏನು ನೂತನ ತಾಲೂಕು ರಚನೆ ಮಾಡ್ಕೊಂಡಿರುವಂಥದ್ದು ಏನಿದೆ, ಅಲ್ಲಿ ಅವೈಜ್ಞಾನಿಕವಾಗಿ ರಚನೆ ಮಾಡಿಕೊಂಡಿರ್ತಕ್ಕಂಥ, ಯಾಕಂದರೆ ಉದಾಹರಣೆಗೆ ರಾಮದುರ್ಗ ಗ್ರಾಮ ಪಂಚಾಯತಿ ಅಂತಿದೆ, ಮಲದಕಲ್ ಗ್ರಾಮ ಪಂಚಾಯತಿ ಅಂತಿದೆ. ಮಲದಕಲ್ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಒಂದು ಮಸೀದ್ಪುರ ಗ್ರಾಮ ಅರಕೆರೆಗೆ ಹೋಗ್ಬೇಕಂದ್ರೆ ಅರವತ್ತು ಕಿಲೋಮೀಟರ್ ತಿರುಗಾಡ್ಕೊಂಡು ಹೋಗ್ಬೇಕಂದ್ರೆ ದೇವದುರ್ಗಕ್ಕೆ ಹೋಗಿ ದೇವದುರ್ಗಲಿಂದ ಅರಕೆರೆಗೆ ಹೋಗ್ಬೇಕು, ಸಾರಿಗೆ ವ್ಯವಸ್ಥೆ ಆ ರೀತಿ ಇದೆ. ಯಾಕಂದರೆ ಅದೇ ಗ್ರಾ ದೇವದುರ್ಗಕ್ಕೆ ಹೋಗ್ಬೇಕಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ದೇವದುರ್ಗದಲ್ಲಿದೆ. ಹೋಬಳಿ ಗ್ರಾಮಕ್ಕೆ ಗಬ್ಬೂರಿಗೆ ಹೋಗ್ಬೇಕಂದ್ರೆ ಐದು ಕಿಲೋಮೀಟ್ರಲ್ಲಿ ಹೋಬಳಿಗೆ ಹೋಗ್ಬೋದು. ಇವತ್ತಿನಲ್ಲೇ ಅಲ್ಲಿರ್ತಕ್ಕಂಥ ಏನು ಅರಕೇರಿ ತಾಲೂಕಿನಲ್ಲಿ ಇರ್ತಕ್ಕಂಥ ವ್ಯಾಪ್ತಿಯ ರೈತರು ರೈತರೇನಿದ್ದಾರೆ ಗೊಬ್ಬರ ತರಬೇಕಾಗಿರ್ಬೋದು ಮತ್ತು ಪಾಣಿಗಳನ್ನು ಕೇಳೋದಕ್ಕಾಗಿರ್ಬೋದು ಅರಕೇರಿಗೆ ಹೋಗ್ಬೇಕು. ಇವತ್ತಿಲ್ಲಿ ಅಲ್ಲಿ ಸರಿಯಾದ ರೀತಿ ಸಾರಿಗೆ ವ್ಯವಸ್ಥೆ ಇಲ್ಲ ಮತ್ತು ಇಲಾಖೆಗಳಿಲ್ಲ, ಅಧಿಕಾರಿಗಳು ಕೂಡ ಸರಿಯಾಗಿ ಇರೋದಿಲ್ಲ ಅಲ್ಲಿ. ಹಾಗಾಗಿ ಅಲ್ಲಿನ ಜನರು ಭಾಳಷ್ಟು ತೊಂದರೆ ಪಡ್ತಕ್ಕಂಥದ್ದು ಮತ್ತು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಏನು ಮೊದಲನೇ ದೇವದುರ್ಗ ತಾಲೂಕಲ್ಲಿದ್ದೀವಿ ಮತ್ತು ಯಾವ ರೀತಿ ಮೊದಲು ಹೋಬಳಿ ಗಬ್ಬೂರಾಗಿರ್ಬೋದು ಮತ್ತು ಜಾಲಹಳ್ಳಿ ಆಗಿರ್ಬೋದು, ಸೊ ಅದೇ ಹೋಬಳಿಗಳಲ್ಲಿ ನಮ್ಮನ್ನು ಯಥಾಸ್ಥಿತಿಯಾಗಿ ಮುಂದುವರಿಸಬೇಕನ್ನುವಂಥದ್ದು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ನಾವು ಮೊನ್ನೆ. ಅದೇ ರೀತಿ ತಮ್ಮ ಮೂಲಕ ಕೂಡ ಇನ್ನೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ, ಒಂದು ವೇಳೆ ನೀವೇನಾದರೂ ಹಳ್ಳಿಗಳನ್ನು ಮರು ವಿಂಗಡಣೆ ಮಾಡಿ ಸೇರಿಸ್ತಾ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನು ಮಾಡಬೇಕಾಗ್ತಕ್ಕಂಥದ್ದು ಕೂಡ ತಮ್ಮ ಮೂಲಕ ಎಚ್ಚರಿಕೆಯನ್ನು ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಕ್ಕೆ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಇನ್ನೊಂದು ಉದಾಹರಣೆ ಏನಂತಂದರೆ, ಜಾಲಹಳ್ಳಿಯಲ್ಲೇ ಇರ್ತಕ್ಕಂಥ ಒಂದು ಹೊರಟ್ಟೆ ಅಂತ ಒಂದು ಗ್ರಾಮ ಇದೆ, ಜಾಲಹಳ್ಳಿಯಲ್ಲಿ ಇದೆ, ಹೊರಟ್ಟೆಯಲ್ಲಿ ಅಲ್ಲೇ ಕಾಲೇಜ್ ಇದೆ, ಹೈಸ್ಕೂಲ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಇದೆ ಜಾಲಹಳ್ಳಿ ಹೊರಟ್ಟೆ. ಅದನ್ನು ಕೂಡ ಅರಕೇರಕ್ಕೆ ನಲವತ್ತೈದು ಕಿಲೋಮೀಟರ್ ಅಂತರದಲ್ಲಿ ಸೇರಿಸಿದ್ದಾರೆ. ಸೊ ಇದು ಎಂಥದ್ದು ಒಂದು ಅವೈಜ್ಞಾನಿಕವಾಗಿ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಆ ದಿನದಲ್ಲಿ ಒಂದು ಅಧಿಕಾರಕ್ಕೆ ಒತ್ತಡಕ್ಕೆ ಮಣಿದು ಇವತ್ತು ಸೇರಿಸಿರ್ತಕ್ಕಂಥದ್ದು. ಇದನ್ನ ಇವತ್ತು ಜನಸಾಮಾನ್ಯರು, ರೈತರು, ವಿದ್ಯಾರ್ಥಿಗಳು ಅನೇಕರು ಇವತ್ತು ತೊಂದರೆ ಪಡುವಂಥದ್ದಾಗಿದೆ. ಹಾಗಾಗಿ
ಸಾಹೇಬ್ರೆ, ಈಗ ಎಷ್ಟು ದಿನ ಆಯ್ತು ಘೋಷಣೆ ಆದ್ಮೇಲೆ ಆ ವಯಸ್ಸು ಇದು ಮಾಡೋಕ್ಕಾಗಿಲ್ಲ ಯಾವುದೇ.
ಹೌದು, ಇಲ್ಲ ಇಲ್ಲ ಕೊಟ್ಟಿದ್ದೀವಿ. ಈಗ ಇವರೇ ದಣಿಗಳು ಏನಂದ್ರೆ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ ಸರ್ಕಾರ ಹಂತದಲ್ಲಿನೂ ಕೂಡ. ಈಗ ಮರು ಕಲ್ಕನ ಮರಡಿ, ಕೊತ್ತದಡ್ಡಿ, ಗಾಣದಾಳ ಇಷ್ಟು ಗ್ರಾಮ ಪಂಚಾಯತಿಗಳು ಅಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯತಿನ ಪ್ರತಿನಿಧಿಸ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಕೂಡ ಠರಾವು ಪಾಸ್ ಮಾಡಿದ್ದಾರೆ. ನಮಗೆ ಅರಕೇರಿ ತಾಲೂಕಿನಲ್ಲಿ ಹೋಗೋದಕ್ಕೆ ನಮಗೆ ಇಂಟ್ರೆಸ್ಟ್ ಇಲ್ಲ, ನಾವು ದೇವದುರ್ಗ ತಾಲೂಕಿನಲ್ಲಿ ಯಥಾಸ್ಥಿತಿಯಾಗಿ ಮುಂದುವರಿತೀವಿ ಅಂತ ಕೂಡ ರೆಸಲ್ಯೂಷನ್ ಪಾಸ್ ಮಾಡಿ ಇವತ್ತು ಸರ್ಕಾರಕ್ಕೆ ಕಳಿಸಿರ್ತಕ್ಕಂಥ ಹಾ ಎಲ್ಲ ಪಂಚಾಯತಿ.
ಯಾವಾಗ ಯಾವಾಗ ಯಾವಾಗ?
ಈ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದನಗೌಡ ಮೂಡಲಗುಂಡ, ರಂಗಣ್ಣ ಕೋಲ್ಕರ್, ಅಮರೇಶ್, ಶಿವರಾಜ್ ಮುಂಡರಗಿ, ಅಮರೇಶ್ ಗೌಡ, ಗೋವಿಂದರಾಜು ಸೇರಿದಂತೆ ಹಲವು ಗ್ರಾಮದ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.